ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 888ನೆಯ ಶ್ರೀನಾಮ ವಿಪ್ರರೂಪ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 889ನೆಯ ಶ್ರೀನಾಮ ವಿಶ್ವಭ್ರಮಣಕಾರಿಣಿ. ಶ್ರೀಮಾತೆಯು ವಿಶ್ವದ ಪರಿಭ್ರಮಣಕ್ಕೆ ಕಾರಣವಾಗಿದ್ದಾಳೆ ಅಂತ. ವಿಶ್ವೇಷಾಂ ಬ್ರಹ್ಮಾಂಡಾನಾಂ ಭ್ರಮಣಂ ಸೃಷ್ಟಿಸ್ಥಿತಿ ನಾಶರೂಪ ಯಥಾಯತಂ ಕಾರಯತಿ. ಸಮಸ್ತ ವಿಶ್ವದಲ್ಲಿ ಆಯಾ ಜೀವರಾಶಿಗಳ ಪಾಪ ಪುಣ್ಯಕ್ಕನುಸಾರವಾಗಿ ಜೀವಿಗಳನ್ನು ನಡೆಸುತ್ತ, ಪ್ರಪಂಚದ ಕಾಲಚಕ್ರವನ್ನು ತಾನೇ ತಿರುಗಿಸುತ್ತ, ಸೃಷ್ಟಿ ಸ್ಥಿತಿ ಲಯಾದಿಗಳನ್ನು ಮಾಡಲಿಕ್ಕೆ ಕಾರಣಳಾದಂಥ ಜಗನ್ಮಾತೆಯನ್ನು ವಿಶ್ವಭ್ರಮಣಕಾರಿಣಿ ಅಂತ ಹೇಳಿ ಹೇಳಿದ್ದಾರೆ. ಶ್ವೇತಾಶ್ವತರೋಪನಿಷತ್ತು ಹೀಗೆ ಹೇಳುತ್ತೆ: ಸ್ವಭಾವಮೇಕೆ ಕವಯೋ ವದಂತಿ ಕಾಲಂ ತಥಾನ್ಯೇ ಪರಿಮುಹ್ಯಮಾನಾಃ ದೇವಸ್ಯೈಷಾ ಮಹಿಮಾತು ಲೋಕೆ ಏನೇದಂ ಭ್ರಾಮ್ಯತೆ ಬ್ರಹ್ಮಚಕ್ರಕಂ. ಕೆಲವರು ಮೇಧಾವಿಗಳು ವಸ್ತುವಿನ ಸ್ವಭಾವ ಗುಣದಿಂದ ಜಗತ್ತು ಕಾರಣೀಭೂತವಾಗಿದೆ ಅಂತ ಹೇಳುತ್ತಾರೆ. ಇನ್ನೂ ಕೆಲವರು ಅವಿವೇಕಿಗಳು ಕಾಲವನ್ನೇ ಜಗತ್ಕಾರಣ ಅಂತ ಹೇಳ್ತಾರೆ. ಆದರೆ ಜಗತ್ತು ಪರಿಭ್ರಮಣ ಹೊಂದುತ್ತಿರುವುದು, ಅಂದರೆ ನಡೆಯುತ್ತಿರುವಂಥದ್ದು, ಕಾಲಚಕ್ರವೇ ಮೊದಲಾದದ್ದು ಎಲ್ಲವೂ ತನ್ನಷ್ಟಕ್ಕೆ ತಾನೇ ತಿರುಗುತ್ತಿರುವಂಥದ್ದು, ನಡೆಯುವಂಥದ್ದು ಜಗನ್ಮಾತೆಯಾದಂಥ ಪರಬ್ರಹ್ಮಸ್ವರೂಪಳಾದಂಥ ಶ್ರೀ ಲಲಿತಾ ತ್ರಿಪುರ ಸುಂದರಿಯಿಂದ. ಗೀತಾಚಾರ್ಯನು ಈ ಮಾತನ್ನು ಹೇಳಿದ್ದಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ. ಅರ್ಜುನ, ಪ್ರತಿಯೊಂದು ಜೀವರಾಶಿಗಳ ಹೃದಯದಲ್ಲಿ ನಾನಿದ್ದುಕೊಂಡು ಅವನ ಶರೀರವನ್ನು ಯಂತ್ರದಂತೆ ನಡೆಸುತ್ತಿರುವವನು ನಾನು ಅಂತ ಭಗವಂತನೇ ಹೇಳಿದ್ದಾನೆ ಅಂತ. ಹೀಗಾಗಿ ಜಗದಂಬೆಯನ್ನ, ಸಕಲ ಜೀವರಾಶಿಗಳನ್ನು, ಕಾಲಚಕ್ರವನ್ನ, ಜಗಚ್ಚಕ್ರವನ್ನ ತಿರುಗಿಸುತ್ತಾ ಪರಿಭ್ರಮಣಗೊಳಿಸುತ್ತಿರುವವಳು ಜಗನ್ಮಾತೆ ಅಂತ. 890ನೆಯ ಲಲಿತೆಯ ಶ್ರೀನಾಮ ವಿಶ್ವಗ್ರಾಸ.
ಶ್ರೀಮಾತೆಯು ವಿಶ್ವವನ್ನೇ ನುಂಗಿಬಿಡುವವಳು ಅಂತ. ಸೃಷ್ಟಿ ಸ್ಥಿತಿಗಳನ್ನು ಮಾಡಿದಂತಹ ಜಗನ್ಮಾತೆ ಪ್ರಳಯ ಕಾಲದಲ್ಲಿ ಈ ಜಗತ್ತನ್ನೆಲ್ಲ ಹೇಗೆ ನುಂಗ್ತಾಳೆ ಅಂದರೆ ಒಂದೇ ಒಂದು ತುತ್ತು ಮಾಡಿಕೊಂಡು, ಒಂದು ಗ್ರಾಸ ಮಾಡಿಕೊಂಡು ಕಬಳಿಸಿ ಬಿಡ್ತಾಳಂತೆ. ಕಠೋಪನಿಷತ್ತು ಇದನ್ನು ತುಂಬ ಸುಂದರವಾಗಿ ಹೇಳುತ್ತೆ. ಯಸ್ಯ ಬ್ರಹ್ಮಚ ಕ್ಷತ್ರಂಚ ಉಭೇ ಭವತ ಓದನಃ ಮೃತ್ಯು ಯಸ್ಯೋಪಸೇಚನಂ ಕಾ ಇತ್ಥಾ ವೇದ ಯತ್ರ ಸಹ. ಯಾವಾಕೆಗೆ ಪ್ರಳಯಕಾಲದಲ್ಲಿ ಬ್ರಾಹ್ಮಣ ಕ್ಷತ್ರಿಯರೇ ಮೊದಲಾದ ಸಮಸ್ತರು ತುತ್ತಾಗಿದ್ದಾರೋ, ಮತ್ತೆ ಎಲ್ಲರಿಗೂ ಮೃತ್ಯು ಅನಿಸಿಕೊಂಡಿದ್ದಂಥ ಯಮನೇ ಆ ಪ್ರಳಯ ಕಾಲದಲ್ಲಿ ಆ ಲಯಕರ್ತ್ರಿಗೆ ಉಪ್ಪಿನಕಾಯಿಯಂತೆ ನೆಕ್ಕುವಂತೆ ಆಗಿದ್ದಾನೋ ಅಂತಹ ಆದಿಶಕ್ತಿಯನ್ನ ತಿಳಿದವರು ಯಾರಿದ್ದಾರೆ ಅಂತ. ಇನ್ನು ಬ್ರಹ್ಮಸೂತ್ರದಲ್ಲಿ ಅತ್ರಧಿಕರಣ ಅಂತ ಒಂದು ಸೂತ್ರವಿದೆ. ಅತ್ತ ಚರಾಚರ ಗ್ರಹಣಾತ್. ಯಾವ ಪರಾತ್ಪರ ವಸ್ತು ಇದನ್ನೆಲ್ಲ ಸೃಷ್ಟಿ ಮಾಡಿತೋ, ಸ್ಥಿತಿಯನ್ನು ಮಾಡಿತೋ, ಅದೇ ಪರಶಕ್ತಿಯು ಪ್ರಳಯ ಕಾಲದಲ್ಲಿ ಲಯ ಮಾಡಿಕೊಂಡು ಬಿಡುತ್ತೆ ಅಂತ. ಹರಿದಾಸರು ತಮ್ಮ ದಾಸ ಸಾಹಿತ್ಯದಲ್ಲಿ ಸುಂದರವಾಗಿ ಹೀಗೆ ಹೇಳಿದ್ದಾರೆ. ಮಕ್ಕಳಾಟಕ್ಕೆ ಮನೆ ಕಟ್ಟಿದಂತೆ, ಆಟ ಸಾಕೆಂದು ಕೆಡವಿ ಹೋದಂತೆ. ಮಕ್ಕಳು ಸಮುದ್ರ ತೀರದಲ್ಲಿ ಮರಳಿನಿಂದ ಮನೆಯನ್ನು ಕಟ್ತಾರೆ, ಗುಹೆಯನ್ನು ಕಟ್ತಾರೆ, ಏನೇನೋ ಮಾಡ್ತಾರೆ. ಸರಿ, ಅವ್ರಿಗೆ ಸಾಕಾದರೆ ಮನೆ ಕಡೆಗೆ ಹೊರಡುವಾಗ ಅದನ್ನೆಲ್ಲ ಧ್ವಂಸ ಮಾಡಿ ಹೊರಟು ಹೋಗ್ತಾರೆ. ಅದು ಎಷ್ಟು ಸುಲಭವೋ ಹಾಗೆ ಭಗವಂತನಿಗೆ, ಭಗವತಿಗೆ ಈ ವಿಶ್ವ ಅನ್ನುವಂಥ ಸೃಷ್ಟಿ ಸ್ಥಿತಿ ಲಯ ಅಷ್ಟು ಸುಲಭವಾಗಿದೆ ಅಂತ. ಗೀತಾಚಾರ್ಯನಾದಂಥ ಕೃಷ್ಣನನ್ನ ಅರ್ಜುನ ಪ್ರಾರ್ಥನೆ ಮಾಡಿಕೊಳ್ತಾನೆ. ದೇವದೇವ, ನಿನ್ನ ವಿಶ್ವರೂಪವನ್ನು ನಾನು ನೋಡಲು ಬಯಸುತ್ತಿದ್ದೇನೆ, ದಯಮಾಡಿ ನನಗೆ ನಿನ್ನ ವಿಶ್ವರೂಪವನ್ನು ತೋರು ಅಂತ. ಪರಮಾತ್ಮ ಆತನ ದಿವ್ಯ ದೃಷ್ಟಿಯನ್ನು ಕೊಟ್ಟು ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ಆ ಭಯಂಕರವಾದ ಸರ್ವವ್ಯಾಪ್ತವಾದಂಥ ವಿಶ್ವರೂಪವನ್ನು ನೋಡಲಾರದಂಥ ಬೆದರಿದಂಥ ಅರ್ಜುನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವ, ನಿನ್ನ ಭಯಂಕರವಾದಂಥ ಈ ವಿಶ್ವರೂಪವನ್ನು ನೋಡುವ ಶಕ್ತಿ ನನಗಿಲ್ಲ. ನಿನ್ನ ಈ ಮುಖದಲ್ಲಿ ಹಲ್ಲುಗಳು, ಕೋರೆದಾಡೆಗಳು ಭಯಂಕರವಾಗಿದೆ. ಎಲ್ಲ ದಿಕ್ಕಿನಿಂದಲೂ ಧೃತರಾಷ್ಟ್ರನ ಮಕ್ಕಳು, ಸೇನೆ, ಭೀಷ್ಮ, ದ್ರೋಣ, ಕರ್ಣ ಮೊದಲಾದಂಥ ಮಹಾ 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 ಯೋಧರೆಲ್ಲ ನಿನ್ನ ಬಾಯಿಯನ್ನು ಹೇಗೆ ಪ್ರವೇಶ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲ ನದಿಗಳು ಹೇಗೆ ಸಮುದ್ರವನ್ನು ಸೇರಬೇಕು ಅಂತ ತವಕದಿಂದ ಹೋಗಿ ಸೇರ್ತಾವೋ ಹಾಗೆ ಇವರೆಲ್ಲರೂ ನಿನ್ನ ಬಾಯಿನಲ್ಲಿ ಸೇರುತ್ತಿರುವುದನ್ನು ನೋಡ್ತಾ ಇದ್ದೇನೆ. ಲೇಲಿ ಹೆಸೆ ಗ್ರಸಮಾನಾಹ ಸಮಂತಾನ್ ಲೋಕಾನ್ ಸಮಗ್ರಾನ್ ವದನೈರ್ಜ್ವಲಬ್ಧಿ ತೇಜೋಭಿರಾಪೂರ್ಯ ಜಗತ್ಸಮಗ್ರಂ ಭಾಸಸ್ತವೋಗ್ರಾಹ ಪ್ರತಿಪಂತಿ ವಿಷ್ಣೋಹೋ. ಹೇ ಮಹಾವಿಷ್ಣುವೇ, ಮಹಾಕಾಲಾಗ್ನಿಯಾದಂಥ ನಿನ್ನ ಬಾಯಿಯಿಂದ ಹೊರಹೊಮ್ಮುತ್ತಿರಬಹುದಾದಂಥ ಆ ಮಹಾ ಅಗ್ನಿಯು ಸಮಸ್ತರನ್ನೂ ಸಹ ದಹಿಸಿಬಿಡ್ತಾ ಇದೆ, ನುಂಗುತ್ತಾ ಇದೆ. ಯಾರು ನೀನು ಹೇಳು ದೇವ? ನಾನು ನಿನ್ನಲ್ಲಿ ಭಕ್ತಿಪೂರ್ವಕವಾಗಿ ಶರಣಾಗತನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿನ್ನ ಸತ್ಯ ಸ್ವರೂಪವನ್ನು ಹೇಳು ಅಂದಾಗ ಪರಮಾತ್ಮ ಹೇಳ್ತಾನೆ, ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧೋ ಲೋಕಾನ್ ಸಮಾಹರ್ತುಮಿಹ ಪ್ರವೃತ್ತಃ. ದ್ರೋಣಂಚ ಭೀಷ್ಮಂಚ ಜಯದ್ರಥಂಚ ಕರ್ಣಾಂ ತಥಾನ್ಯಾನ್ಯಪಿ ಯೋಧವೀರಾನ್ ಮಯಾ ಹತಸ್ತ್ವಂ ಜಹಿಮಾ ವ್ಯತಿಷ್ಠ ಯುಧ್ಯಸ್ವ ಜೇತಾನಿ ರಣೇ ಸಪತ್ನಾತ್ ಅಂತ ಹೇಳಿ ಭಗವಂತ ಘೋಷ ಮಾಡ್ತಾನೆ. ನಾನು ಮಹಾಕಾಲ, ನಾನು ಜಗತ್ತನ್ನೇ ನುಂಗಲು ಬಂದಿರತಕ್ಕಂಥ ಮಹಾಕಾಲ ಅಂತ ಹೇಳಿ ಪರಮಾತ್ಮ ಉದ್ಗಾರ ಮಾಡ್ತಾನೆ. ಹೀಗಾಗಿ ಕೃಷ್ಣನಿಗಾಗಲಿ ಜಗನ್ಮಾತೆಗಾಗಲಿ ಭೇದವಿಲ್ಲದ್ದರಿಂದ, ಇಬ್ಬರ ತತ್ವವು ಒಂದೇ ಆದ್ದರಿಂದ ಕೃಷ್ಣನು ಮಹಾಕಾಳ, ಆ ಜಗನ್ಮಾತೆ ಮಹಾಕಾಳಿ. ವಿಶ್ವಗ್ರಾಸ ಪ್ರಳಯ ಕಾಲದಲ್ಲಿ ಇಡೀ ಚರಾಚರವನ್ನು, ಬ್ರಹ್ಮಾಂಡವನ್ನು ಒಂದು ತುತ್ತಾಗಿ ಮಾಡಿಕೊಂಡು ನುಂಗು ಹಾಕಿಬಿಡ್ತಾಳೆ. 891ನೆಯ ಲಲಿತೆಯ ಶ್ರೀನಾಮ ವಿದ್ರುಮಾಭಾ. ಶ್ರೀಮಾತೆಯು ಹವಳದಂತಹ ಕೆಂಪು ಬಣ್ಣ ಉಳ್ಳವಳು ಅಂತ ಅಮ್ಮನ ಸುಂದರವಾದ ರೂಪವರ್ಣನೆಯನ್ನ ವಾಗ್ದೇವತೆಗಳು ಈ ನಾಮದ ಮುಖೇನ ಮಾಡಿದ್ದಾರೆ. ಇದಕ್ಕೆ ಮತ್ತೊಂದು ವಿಶೇಷ ಅರ್ಥವನ್ನೂ ಸಹ ಹೇಳಿದ್ದಾರೆ. ವಿತ್ ಅಂತಂದರೆ ಜ್ಞಾನ ಅಂತ. ಈ ನಾಮವನ್ನ ಪದಚ್ಛೇದ ಮಾಡಬೇಕು. ವಿತ್ ದ್ರುಮ ಭ. ಈಗಾಗಲೇ ಹೇಳಿದಂತೆ ವಿತ್ ಅಂದರೆ ಜ್ಞಾನ. ಯಾವ ಜ್ಞಾನ? ವೇದ ಜ್ಞಾನ ಅಂತ. ದ್ರುಮ ಅಂತಂದರೆ ವೃಕ್ಷ, ಮರ. ಭ ಅಂದರೆ ಕಾಂತಿ ಅಂತ, ತೇಜಸ್ಸು, ಪ್ರಕಾಶ, ಹೀಗೆ. ಒಟ್ಟಾರೆ ವಿದ್ರುಮಾಭ ಅಂತಂದರೆ ವೇದವೆಂಬ ಜ್ಞಾನದ ಮಹಾವೃಕ್ಷವಾಗಿ ಬ್ರಹ್ಮಜ್ಞಾನವೆಂಬ ಹಣ್ಣನ್ನು ನೀಡುವಂತಹ ಮಹಾಕಾಂತಿಯಿಂದ ಕೂಡಿದ ವೃಕ್ಷವಾಗಿ ಕಂಗೊಳಿಸುತ್ತಿದ್ದಾಳೆ ಜಗನ್ಮಾತೆ ಅಂತ. ನಾರಾಯಣನನ್ನ ಹೀಗೆ ಸ್ತೋತ್ರ ಮಾಡ್ತಾರೆ. ಧರ್ಮದೃಢಬದ್ಧೋ ಮೂಲೋ ನಿಗಮಸ್ಕಂದ ಪುರಾಣ ಶಾಖಾಢ್ಯ ಕೃತು ಕುಸುಮೋ ಮೋಕ್ಷಫಲೋ ಮಧುಸೂದನ ಪಾದ ಪೂಜಯತಿ ಅಂತ ಹೇಳಿದ್ದಾರೆ.
ಮರಕ್ಕೊಂದು ದೃಢವಾದಂಥ ಬೇರಿರಬೇಕಲ್ಲ, ಆ ಬೇರು ಯಾವುದು ಅಂತಂದರೆ ಧರ್ಮ. ಆ ಮರ ಯಾವುದು, ವೃಕ್ಷ ಯಾವುದು ಅಂದರೆ ನಾರಾಯಣ ಎಂಬ ವೃಕ್ಷ. ಧರ್ಮ ಅನ್ನುವಂಥ ಬೇರಿನ ಮೇಲೆ ಬೆಳೆದಂಥ ನಾರಾಯಣ ಎಂಬ ಮಹಾವೃಕ್ಷಕ್ಕೆ ಕಾಂಡ ನಿಗಮ ಅಂದರೆ ವೇದಗಳು ಅಂತ. ನಾರಾಯಣ ಎಂಬ ಮರದ ಕಾಂಡಗಳು ವೇದಗಳು ಅಂತ. ಹಾಗೆ ಆ ಮರದ ರೆಂಬೆ ಕೊಂಬೆಗಳು ಯಾವುದು ಅಂದರೆ ಪುರಾಣಗಳು ಅಂತ. ಈ ನಾರಾಯಣ ವೃಕ್ಷದಲ್ಲಿ ಬಿಡುವ ಹೂಗಳು ಯಾವುದಯ್ಯ ಅಂದರೆ ಯಾಗ ಯಜ್ಞಾದಿಗಳು, ಸತ್ಕರ್ಮಗಳು ಅನ್ನುವಂಥ ಕುಸುಮಗಳು ಅಂತ. ಈ ನಾರಾಯಣ ವೃಕ್ಷದ ಫಲ ಏನು ಅಂತಂದರೆ ಮೋಕ್ಷ ಫಲೋ, ಮೋಕ್ಷವೇ ಫಲ. ಹೀಗಾಗಿ ವಿದ್ರುಮಾಭಾ ಅಂತಂದರೆ ಜ್ಞಾನವೆಂಬ ಮಹಾವೃಕ್ಷ ಸ್ವರೂಪಳಾಗಿ ಇರುವಂತಹ ಜಗನ್ಮಾತೆ ಅಂತ. 892ನೆಯ ಲಲಿತೆಯ ಶ್ರೀನಾಮ ವೈಷ್ಣವಿ. ಶ್ರೀಮಾತೆಯು ವೈಷ್ಣವಿ ರೂಪದಲ್ಲಿದ್ದಾಳೆ. ದೇವಿ ಪುರಾಣದಲ್ಲಿ ಹೀಗೆ ಹೇಳ್ತಾರೆ: ಶಂಖಚಕ್ರ ಗದಾಧತ್ರೆ ವಿಷ್ಣುಮಾತಾ ತಥಾ ಅರಿಹ ವಿಷ್ಣುರೂಪ ಅಥವಾ ದೇವಿ ವೈಷ್ಣವಿ ತೇನ ಗೀಯತೆ. ಜಗನ್ಮಾತೆ ಶಂಖಚಕ್ರ ಗದೆಯನ್ನು ಧರಿಸಿರುವುದರಿಂದ ಶಂಖಚಕ್ರ ಗದಾಶಾಂಗ ಗ್ರಹೀತ ಪರಮಾಯುಧೇ ಪ್ರಸೀದ ವೈಷ್ಣವೀ ರೂಪೇ ನಾರಾಯಣೇ ನಮೋಸ್ತುತೆ ಅಂತ ಹೇಳಿ ಆ ಮಾತೆಯನ್ನ ಸ್ತುತಿ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಕಾರಣದಿಂದ ವೈಷ್ಣವಿ. ಇನ್ನು ಎರಡನೆಯ ಕಾರಣ ಹೇಳ್ತಾರೆ, ವಿಷ್ಣುವಿನ ತಾಯಿಯಾದ್ದರಿಂದ ಅಂತ. ದೇವಿ ಪುರಾಣದ ಪ್ರಕಾರ ತ್ರಿಮೂರ್ತಿಗಳಿಗೂ ಮಾತೆಯಾದವಳು ಈ ಜಗನ್ಮಾತೆಯೇ, ಆದ್ದರಿಂದ ಅವಳನ್ನು ವೈಷ್ಣವಿ ಅಂತ ಕರೆದರು. ಇನ್ನು ಮೂರನೆಯ ಕಾರಣ, ವಿಷ್ಣುವಿನಂತೆ ಸಕಲ ವಿಧವಾದಂತಹ ಧರ್ಮ ವಿರೋಧಿಗಳನ್ನು, ಆ ಶತ್ರುಗಳನ್ನು ನಿರ್ಮೂಲನೆ ಮಾಡುವುದರಲ್ಲಿ ತಾನೂ ಸಹ ಯಾವಾಗಲೂ ಮುಂದಿರ್ತಾಳಾದ್ದರಿಂದ ಅವಳನ್ನು ವೈಷ್ಣವಿ ಅಂತ ಹೇಳಿ ಕರೆದರು. ಇನ್ನು ನಾಲ್ಕನೆಯ ಕಾರಣ, ಸಾಕ್ಷಾತ್ ವಿಷ್ಣುರೂಪಿಯಾಗಿರುವುದರಿಂದ ಅವಳನ್ನು ವೈಷ್ಣವಿ ಅಂತ ಹೇಳಿ ಕರೆದರು ಅಂತ. ದುರ್ಗಾ ಸಪ್ತಶತಿಯಲ್ಲಿ ಅಮ್ಮನನ್ನ ಹೀಗೆ ಸ್ತೋತ್ರ ಮಾಡಿದ್ದಾರೆ: ತ್ವಂ ವೈಷ್ಣವೀ ಶಕ್ತಿರನಂತವೀರ್ಯ ವಿಶ್ವಸ್ಯ ಬೀಜಂ ಪರಮಾಸಿಮಾಯ ಸಮ್ಮೋಹಿತಂ ದೇವಿ ಸಮಸ್ತಮೇತತ್ ತ್ವಂ ವೈ ಪ್ರಸನ್ನ ಭುವಿ ಮುಕ್ತಿ ಹೇತು ಅಂತ ಹೇಳಿ ಆ ವೈಷ್ಣವೀ ರೂಪಳಾದಂಥ ಅಮ್ಮನನ್ನ ದೇವತೆಗಳು ಪ್ರಾರ್ಥನೆ ಮಾಡಿದ್ದಾರೆ. 893ನೆಯ ಲಲಿತೆಯ ಶ್ರೀನಾಮ ವಿಷ್ಣುರೂಪಿಣಿ. ಶ್ರೀಮಾತೆಯು ಮಹಾವಿಷ್ಣುವಿನ ರೂಪದಲ್ಲಿ ಇರುವವಳು.
ಬ್ರಹ್ಮಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ, ಮಮೈವ ಪೌರುಷಂ ರೂಪಂ ಗೋಪಿಕಾ ಜನಮೋಹನಂ. ಇದನ್ನ ಸಾಕ್ಷಾತ್ ಜಗನ್ಮಾತೆಯೇ ಈ ಮಾತನ್ನು ಹೇಳ್ತಾಳೆ. ವ್ರಜವಾಸಿಗಳಾದಂಥ ಗೋಪಿಕಾ ಸ್ತ್ರೀಯರಿಗೆ ಮೋಹವನ್ನು ಉಂಟು ಮಾಡಬಹುದಾದಂಥ ಕೃಷ್ಣ ಸ್ವರೂಪನು ನಾನೇ ಆಗಿದ್ದೇನೆ ಅಂತ ಅಮ್ಮ ಹೇಳಿದ್ದಾಳೆ. ಮತ್ತೊಂದು ಪುರಾಣ ಹೀಗೆ ಹೇಳುತ್ತೆ, ಮಹಾವಿಷ್ಣು ವೀರಭದ್ರನಿಗೆ ಹೇಳುವಂಥ ಮಾತು, ಅಯ್ಯ ವೀರಭದ್ರ, ಆದ್ಯಾಶಕ್ತಿರ್ಮಹೇಶಸ್ಯ ಚತುರ್ಧಾ ಭಿನ್ನ ವಿಗ್ರಹ. ಪರಮೇಶ್ವರನ ಆದಿಶಕ್ತಿಯು ನಾಲ್ಕು ವಿಧದಲ್ಲಿ ಭಿನ್ನವಾಗಿ ವ್ಯಕ್ತವಾಗಿದ್ದಾಳೆ. ಅದರಲ್ಲಿ ಭೋಗೇ ಭವಾನಿ ರೂಪಾಸ ದುರ್ಗಾರೂಪಾಚ ಸಂಗರೆ ಕೋಪೇ ಚ ಕಾಲಿಕಾರೂಪ ಪುಂರೂಪಾಚ ಮದಾತ್ಮಿಕಾ. ಭೋಗ ಪ್ರದಾನ ಮಾಡುವ ಸಮಯದಲ್ಲಿ ನಾನೇ ಭವಾನಿಯಾಗಿರುತ್ತೇನೆ. ಯುದ್ಧವನ್ನು ಮಾಡುವಂತಹ ಕಾಲದಲ್ಲಿ ಶತ್ರು ಸಂಹಾರಕಳಾದ ದುರ್ಗೆಯಾಗಿರುತ್ತೇನೆ. ಪ್ರಳಯ ಕಾಲದಲ್ಲಿ ಮಹಾಸಿಟ್ಟಿನಿಂದ ಕೂಡಿದ ಮಹಾಕಾಳಿಯಾಗಿ ಈ ಚರಾಚರಗಳನ್ನು ವಿಶ್ವಗ್ರಾಸ, ಈಗಾಗಲೇ ಮಾತಾಡಿದ್ದೇವೆ, ಚರಾಚರಗಳನ್ನು ನುಂಗಿಬಿಡುವ ಮಹಾಕಾಳಿಯಾಗಿದ್ದೇನೆ. ಹಾಗೆ ನಾಲ್ಕನೆಯದಾಗಿ ಆ ಆದಿ ಪರಾಶಕ್ತಿಯೇ ಪುರುಷ ರೂಪವಾಗಿ ನಿಂತರೆ ನಾನಾಗಿರುತ್ತೇನೆ, ಅಂದರೆ ನಾರಾಯಣನಾಗಿರುತ್ತೇನೆ. ಪುಂರೂಪಾಚ ಮತಾತ್ಮಿಕ. ಇದಕ್ಕೆ ಪೂರಕವಾಗಿ ಒಮ್ಮೆ ದೇವತೆಗಳೆಲ್ಲ ಶಿವನನ್ನ ಪ್ರಶ್ನೆ ಮಾಡ್ತಾರಂತೆ, ದೇವ, ನಿನ್ನ ಪಕ್ಕದಲ್ಲಿ ಕುಳಿತಿರತಕ್ಕಂಥ ಈ ಶಕ್ತಿ ಯಾವುದು ಅಂತ. ಅಂದರೆ ಪಾರ್ವತಿಯನ್ನು ನೋಡಿ ಕೇಳ್ತಾರೆ ಅಂತ. ಆಗ ಶಿವನು ಹೇಳಿದಂಥ ಉತ್ತರ, ಯಾತಸ್ಯ ಪಾರ್ಶ್ವಗಾ ಬಾಲ ಸಾ ಪಾರ್ವತ್ಯಂಶಜೋ ಹರಿಹಿ. ನನ್ನ ಪಕ್ಕದಲ್ಲಿ ಕುಳಿತಿರುವುದು ವಿಷ್ಣುವಿನ ಸ್ತ್ರೀ ರೂಪವಾಗಿರಬಹುದಾದಂಥ ಪಾರ್ವತಿ, ಆದ್ದರಿಂದ ಅಮ್ಮನನ್ನ ವಿಷ್ಣು ರೂಪಿಣಿ ಅಂತ ಹೇಳಿ ಕರೆದರು ಅಂತ. ಇನ್ನು ಕೂರ್ಮ ಪುರಾಣ ಹೀಗೆ ಹೇಳುತ್ತೆ, ಸಹಸ್ರಮೂರ್ಧಾನಾಂ ಅನಂತಶಕ್ತಿಂ ಸಹಸ್ರಬಾಹುಂ ಪುರುಷಂ ಪುರಾಣಂ ಶಯನಮಬ್ಧೌ ಲಲಿತೆ ತವೈವ ನಾರಾಯಣಾಖ್ಯಂ ಪ್ರಣತೋಸ್ಮಿ ರೂಪಂ. ಹೇ ಲಲಿತಾದೇವಿಯೇ, ಸಹಸ್ರ ಶಿರಸ್ಸುಗಳನ್ನು ಉಳ್ಳಂತಹ, ಸಹಸ್ರ ಬಾಹುಗಳನ್ನು ಹೊಂದಿರುವಂತಹ, ಅನಂತ ಶಕ್ತಿಧರನಾದಂತಹ, ಸಮುದ್ರದಲ್ಲಿ ಯಾವಾಗಲೂ ಮಲಗಿರುವಂತಹ ಪುರಾಣ ಪುರುಷನಾದಂತಹ ನಾರಾಯಣ ಎಂಬ ಹೆಸರುಳ್ಳವನಾದಂತಹ ಸ್ತ್ರೀರೂಪವಾದಂತಹ ಜಗನ್ಮಾತೆಯೇ, ನಿನಗೆ ನಮ್ಮ ನಮಸ್ಕಾರಗಳು ಅಂತ ದೇವತೆಗಳು ಪ್ರಾರ್ಥನೆ ಮಾಡುವಂತಹ ಒಂದು ಚಿಂತನೆ.
ನೋಡಿ, ವಿಷ್ಣುವಿನ ಪ್ರತಿಜ್ಞೆ, ಕೃಷ್ಣನ ಪ್ರತಿಜ್ಞೆಯನ್ನು ನಾವು ಭಗವದ್ಗೀತೆಯಲ್ಲಿ ಕೇಳಿದ್ದೇವೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯಾಂ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ಕೃಷ್ಣನ ಪ್ರತಿಜ್ಞೆ. ಜಗನ್ಮಾತೆಯ ಪ್ರತಿಜ್ಞೆ ಈ ಪ್ರತಿಜ್ಞೆಗಿಂತಲೂ ಭಿನ್ನವಿಲ್ಲ. ಅಮ್ಮನ ಪ್ರತಿಜ್ಞೆ ಏನು ಹಾಗಾದರೆ ಅಂತಂದರೆ, ಯದಾ ಯದಾ ಹಿ ಸಾಧೂನಾಂ ದುಃಖಂ ಭವತಿ ದಾನವಾಹ ತದಾ ತೇಷಾಂ ಚ ರಕ್ಷಾರ್ಥಂ ಸಂಭವಾಮ್ಯಾತ್ಮಮಾಯಯ. ಹೀಗಾಗಿ ಇಬ್ಬರ ಪ್ರತಿಜ್ಞೆಯೂ ಒಂದೇ, ಇಬ್ಬರ ತತ್ವವೂ ಒಂದೇ, ಇವರಿಬ್ಬರಲ್ಲಿ ಭೇದವಿಲ್ಲ. ಆ ಚೈತನ್ಯ ಶಕ್ತಿ ಪುರುಷ ರೂಪವಾದರೆ ವಿಷ್ಣು, ಆ ಚೈತನ್ಯ ಶಕ್ತಿ ಸ್ತ್ರೀ ರೂಪವಾದರೆ ವೈಷ್ಣವಿ ಶ್ರೀಲಲಿತೆ. ಇಂತಹ ವೈಷ್ಣವಿ ವಿಷ್ಣುರೂಪಿಣಿಯಾದಂತಹ ಈ ವೈಷ್ಣವಿ ವಿದ್ಯೆಯನ್ನು ಕೊಟ್ಟಂತಹ ವಿಷ್ಣು ಸ್ವರೂಪಿಣಿಗೂ ಹಾಗೆ ವಾಗ್ದೇವತೆಗಳಿಗೂ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.